ನೋಡಿ, ಕಾಂಗ್ರೆಸ್ ಗೌರ್ಮೆಂಟು ಮುಸ್ಲಿಂ ತುಷ್ಟೀಕರಣದ ಪರಿಣಾಮದಿಂದ ಇದೆಲ್ಲ ಆಗ್ತಾ ಇದೆ. ಸಮಾನವಾಗಿ ನೋಡುವಂಥ ಪ್ರಕ್ರಿಯೆ ಇಲ್ಲ. ಮುಸ್ಲಿಮರಿಂದನೇ ಗೆದ್ದಿದ್ದೀವಿ ಅಂತನ್ನುವಂಥ ಸೊಕ್ಕು ಅಹಂಕಾರದಿಂದ ಇವತ್ತು ಅವ್ರಿಗೆ ಏನು ಬೇಕಾದ್ ಮಾಡುವಂಥ, ಉದಾಹರಣೆಗೆ ಹೇಳೋದಾದ್ರೆ ಹಿಜಾಬ್ ಹಾಕೊಳ್ಳಿ, ಏನು ಹಾಕೊಳ್ಳಿ ಅಂದರೆ ಸುಪ್ರೀಂ ಕೋರ್ಟ್ ಇವತ್ತು ಇನ್ನೂ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟಿಲ್ಲ, ಹೈಕೋರ್ಟ್ ಹೇಳಿದೆ ಒಂದು ಸಮವಸ್ತ್ರ ಅಂತನ್ನುವಂಥದ್ದು ಇಲ್ವಾ, ಅದಕ್ಕೆ ಸಮಾನತೆ ಅನ್ನುವಂಥದ್ದು ನೀವೇ ಹೇಳ್ತೀರಿ ಎಲ್ಲರೂ ಒಂದೇ ಅಂತೇಳಿ. ಹಿಜಾಬ್ ಹಾಕೊಳ್ಳಿ ಅಂತಂದ್ರೆ ಅಲ್ಲೆಲ್ಲಿ ಸಮಾನತೆ ಬರುತ್ತೆ? ಸೊ ಏನು ಬೇಕಾದ ಹೇಳೋದಾ? ಇನ್ನು ಹುಬ್ಬಳ್ಳಿಯ ಮುಸ್ಲಿಂ ಸಭೆಯಲ್ಲಿ 10,000 ಕೋಟಿ ನಾನು ಅಲ್ಪಸಂಖ್ಯಾತರಿಗೆ ಕೊಡ್ತೀನಿ ಅಂತ ಹೇಳಿದರು. ಸೊ ಏನು ಬೇಕಾದ ಈ ರೀತಿ ಹೇಳೋ ಪರಿಣಾಮದಿಂದ ಮುಸ್ಲಿಮರಿಗೆ ಕುಮ್ಮಕ್ಕ ಸಿಗ್ತಾ ಇರೋ ಹಿನ್ನೆಲೆಯಲ್ಲೇ ವಿಧಾನಸೌಧದ ಒಳಗಡೆಗೆ, ಸಂವಿಧಾನಬದ್ಧ ಆವರಣ, ಕಾನೂನುಬದ್ಧ ಆವರಣದ ಒಳಗಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಸೊಕ್ಕು ಕಿಡಿಗೇಡಿಗಳು ಹೇಗೆ ಬಂತು ಅವ್ರಿಗೆ? ನಾನು ಹೇಳೋದು ಅವ್ರನ್ನ ಅರೆಸ್ಟ್ ಮಾಡಬಾರ್ದು, ಶೂಟ್ ಅಟ್ ಸೈಟ್, ಗುಂಡೊಡೀರಿ ಅವ್ರನ್ನ. ದೇಶದ್ರೋಹಿ ಕ್ಯಾನ್ಸರ್ ಅದು. ಸೊ ಕ್ಯಾನ್ಸರ್ಗೆ ನೀವು ಅಲ್ಲಿ ಔಷಧಿ ಇಲ್ಲ, ಮಲಾಮಿಲ್ಲ, ಅದಕ್ಕೆ ಗುಳಿಗೆ ಇಲ್ಲ, ಅದನ್ನ ಆಪರೇಟ್ ಮಾಡೇ ಮಾಡಬೇಕು. ಇಲ್ಲಾಂದ್ರೆ ಹರಡುತ್ತೆ, ಇಲ್ಲಾಂದ್ರೆ ದೇಶ ತುಂಬೆಲ್ಲ ವಿಷ ಹರಡುತ್ತೆ, ದೇಶದ್ರೋಹಿ. ಸೊ ನಾನು ಹೇಳೋದು ಇದು ಇದರದ್ದೇ ಪರಿಣಾಮ ಬಾಂಬ್ ಸ್ಫೋಟ ಆಯಿತು. ಬಾಂಬ್ ಸ್ಫೋಟ ಕೂಡ ನಾನು ಹೇಳೋದು ಪೂರ್ವ ಯೋಜಿತ, ಇದು ಈ ವ್ಯವಸ್ಥಿತವಾಗಿ ಯೋಜಿತ ಇದೆ. ಅದು ಬಾಂಬ್ ತಯಾರು ಮಾಡಿದ್ದನ್ನೇ ಕೂಡ ಬಹಳ ಯೋಜನೆ ಮಾಡಿ ತಯಾರು ಮಾಡಿದ್ದಾರೆ. ಒಬ್ಬನ ವ್ಯಕ್ತಿ ಅಲ್ಲ, ಇದರ ಹಿಂದೆ ಒಂದು ಸಂಘಟನೆ ಇದೆ, ಒಂದು ಗುಂಪಿದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇದನ್ನ ಸರ್ಕಾರ, ವಿರೋಧ ಪಕ್ಷದವರು ನೀವು ಬಾಯಿ ಮುಚ್ಕೊಂಡಿರ್ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮುಕ್ತವಾದಂತಹ ಅವಕಾಶ ಕೊಡಿ, 24 ಗಂಟೆ ಒಳಗಡೆ ಒದ್ದು ಒಳಗಡೆ ಹಾಕ್ತಾರೆ ಇಬ್ಬರನ್ನು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.